ಹಲೋ, ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಸುಮಾರು 11 ವರ್ಷಗಳ ಹಿಂದಿನ ಒಂದು ಕಥೆಯನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಈ ವಿಡಿಯೋ ಮೂಲಕ ನಾನು ಬಂದಿದ್ದೇನೆ. 2013ರಲ್ಲಿ ನಾನು ಒಂದು ರೀಜನಲ್ ಟೆಲಿವಿಷನ್ ಚಾನೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ದಿನಗಳಲ್ಲಿ ಹೆಬ್ರಿ ಪರಿಸರದಲ್ಲಿ ಒಂದು ದೊಡ್ಡ ಸಾಂಸ್ಕೃತಿಕ ಕಾರ್ಯಕ್ರಮ ಆರ್ಗನೈಸ್ ಮಾಡಲಾಗಿತ್ತು. ಅದರಲ್ಲಿ ಭಾಗವಹಿಸೋದಕ್ಕೆ ಅಂತ ಹೇಳಿ ಮಹಾನ್ ದೊಡ್ಡ ಕಲಾವಿದರೆಲ್ಲ ಬರೀ ಕರ್ನಾಟಕದಿಂದ ಮಾತ್ರ ಅಲ್ಲ, ದಕ್ಷಿಣ ಭಾರತ, ಉತ್ತರ ಭಾರತದಿಂದ ಎಲ್ಲ ಬಂದಿದ್ರು. ಅದರಲ್ಲಿ ನಮ್ಮ ಕನ್ನಡದ ದೊಡ್ಡ ಮತ್ತು ಪ್ರತಿಭಾನ್ವಿತೆ ಹೆಸರಾಂತ ಗಾಯಕಿ ಸಂಗೀತ ಕಟ್ಟಿ ಮೇಡಮ್ ಅವರು ಕೂಡ ಭಾಗವಹಿಸಿದ್ರು.
ಕಂಬದ ಮ್ಯಾಲಿನ ಗೊಂಬಿಯೇ, ನಂಬಲೇನ ನಿನ್ನ ನಗಿಯನ್ನ? ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟ ಹೇಳ ಉತ್ತಾರವ.
ಆ ದಿನ ಬೆಳಿಗ್ಗೆ ನನಗೆ ಅವ್ರ ಜೊತೆಗೆ ಒಂದು ಮಾತಾಡುವಂತ, ಅಂದ್ರೆ ಸಂದರ್ಶನ ನಡೆಸುವಂತ ಒಂದು ಅವಕಾಶ ಸಿಕ್ಕಿತ್ತು. ಅದನ್ನ ನಾನು ಹೆಬ್ರಿಯ ಒಂದು ಸರ್ಕಾರಿ ಒಂದು ಗೆಸ್ಟ್ ಹೌಸ್ನ ಆವರಣದಲ್ಲಿ ನಾನು ಮಾಡಿದ್ದೆ. ಕಾರ್ಯಕ್ರಮ ಆದ ನಂತರ ನಾನು ಮೇಡಮ್ ಅವರಿಗೆ ಒಂದು ಪ್ರಶ್ನೆ ಕೇಳಿದೆ. ಮೇಡಮ್, ನೀವೇ ಲಿಜೆಂಡ್, ನಿಮ್ಮ ಗುರುಗಳು ನಿಮ್ಗಿಂತ 4 ಪಟ್ಟು ಲಿಜೆಂಡ್ಸ್, ಸಾವಿರಾರು ವೇದಿಕೆಗಳನ್ನ ಏರಿದ್ದೀರಿ, ಲಕ್ಷಾಂತರ ಪ್ರೇಕ್ಷಕರನ್ನೆಲ್ಲ ಫೇಸ್ ಮಾಡಿದ್ದೀರಿ. ನಿಮಗೆ ಪ್ರತಿ ಸಲ ಪ್ರತಿ ವೇದಿಕೆ ಹತ್ತುವಾಗ ನಿಮಗೆ ಈ ಫಿಯರ್ ಅಥವಾ ಹೆದರಿಕೆ ಅನ್ನೋದು ಇರಲ್ವಾ ಅಂತ ಕೇಳಿದೆ. ಅದಕ್ಕೆ ಮೇಡಮ್ ಅವರು ನಗ್ತಾ ಎಷ್ಟು ಚೆನ್ನಾಗಿ ಒಂದು ಉತ್ತರ ಕೊಟ್ಟರು ಅಂತಂದ್ರೆ, ಅವಿನಾಶ್, ನಾವು ಎಷ್ಟೇ ವೇದಿಕೆಗಳನ್ನ ಏರಿರಬಹುದು, ಎಷ್ಟೇ ಕಾರ್ಯಕ್ರಮಗಳನ್ನ ನೀಡಿರ್ಬೋದು, ಬಟ್ ಪ್ರತಿ ಕಾರ್ಯಕ್ರಮ ಹೊಸ್ತಲ್ವಾ, ಎವ್ರಿ ಪ್ರೋಗ್ರಾಮ್ is new ಅಲ್ವಾ. ಸೊ ಹಾಗಾಗಿ ಪ್ರತಿ ವೇದಿಕೆಯಲ್ಲಿ ಹೋಗಿ ನಾನು ಹತ್ತಿ ಹಾಡೋದಕ್ಕೆ ಆರಂಭ ಮಾಡಿದಾಗ ಸುಮಾರು 15ರಿಂದ 20 ನಿಮಿಷ ನನಗೊಂದು ಸ್ವಲ್ಪ ಫಿಯರ್ ಇರುತ್ತೆ, ಸ್ವಲ್ಪ ಡಿಸ್ಟ್ರಾಕ್ಷನ್ ಇರುತ್ತೆ, ಎಲ್ಲೋ ಒಂದ್ ಕಡೆಯಲ್ಲಿ ಗೊಂದಲ ಇರುತ್ತೆ. ಆದ್ರೆ ಒಂದ್ಸಲ ನಾನು ಆ ಒಂದು ಫ್ಲೋ ಅನ್ನ ದಾಟಿ ಬಂದ ನಂತರ ಮತ್ತೆ ನಮ್ಮ ಫ್ಲೋನೇ ಬೇರೆ ಅಂತ, ಆಮೇಲೆ ಅದಿರಲ್ಲ ಅಂತ. ಯಾಕೆ ಅಂತಂದ್ರೆ ನಾನು ಈ ಪ್ರಶ್ನೆನ ಯಾಕೆ ಮೇಡಮ್ ಕೇಳಿದೆ ಅಂತಂದ್ರೆ, ನನಗೂ ಹಾಗೆ ಆಗ್ತಾ ಇತ್ತು. ಆಗ್ಲೇ ನಾನು ಫೀಲ್ಡಿಗೆ ಬಂದು 9 ವರ್ಷ ಆಗಿತ್ತು. ನನಗೂ ಪ್ರತಿ ಸಲ ವೇದಿಕೆ ಹತ್ತಾಗ ಸಣ್ಣ ಮಟ್ಟದ ಫಿಯರ್ ಅದು ಇದೆಲ್ಲ ಇರ್ತಾ ಇತ್ತು. ಬಟ್ ಅದೊಂದು ಸ್ವಲ್ಪ ಹೊತ್ತು ಮಾತ್ರ. ಒನ್ಸ್ we overcome that ಅಲ್ಲ, ಆಮೇಲೆ ನಮಗೆ ಸಿಗುವಂತ ಒಂದು ಫ್ಲೋನೇ ಬೇರೆ ಆಗಿರ್ತಿತ್ತು. ಆಗ ನಾನು ಲೆಕ್ಕ ಹಾಕಿದೆ, ಇಂಥ ಮಹಾನ್ ಗಾಯಕರಿಗೆ, ಇಂಥ ಮಹಾನ್ ಕಲಾವಿದರಿಗೆ ಫಿಯರ್ ಇರ್ಬೇಕಾದ್ರೆ ಇನ್ ನಮ್ಮಂಥವ್ರದ್ದು ಏನ್ ಲೆಕ್ಕ ಅಂತ. ಅಂದ್ರೆ ಅಲ್ಲಿಂದ ನನಗೆ ಕ್ಲಾರಿಟಿ ಸಿಕ್ತು, ಏನಂತ ಹೇಳಿದ್ರೆ ನನಗಾಗುವಂಥ ಫಿಯರ್ ಏನೂ ಅಲ್ಲ ಅಂತ. ಹಾಗಾಗಿ ನಾವೆಲ್ಲ ಕಲಾವಿದರು ನಾವು ತಿಳ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ಪ್ರತಿ ವೇದಿಕೆ ನಮಗೆ ಹೊಸ್ತಿಗೆ. ನಾನೇನು 500 ಸ್ಟೇಜ್ ನಾನು ಆಗ್ಲೇ ಕಾರ್ಯಕ್ರಮ ಕೊಟ್ಟಾಗಿದೆ 500 ವೇದಿಕೆಗಳಲ್ಲಿ ಅಂತ ಹೇಳೋದಲ್ಲ. 500ನೇ ವೇದಿಕೆ ಕೂಡ ಹೊಸ್ತೆ. ಆ ವೇದಿಕೆ ಹೊಸ್ತು, ನಮ್ಮ ಮುಂದೆ ಇರುವಂತ ಆಡಿಯನ್ಸ್ ಹೊಸ್ತು, ಅವರ ಮನಸ್ಥಿತಿ ಹೊಸ್ತು, ಅಲ್ಲಿ ನಡೆಯುವಂತ ಅಲ್ಲಿ ಅಟ್ಮಾಸ್ಫಿಯರ್ ಹೊಸ್ತು, ಎಲ್ಲವೂ ಹೊಸ್ತು. ಸೊ ಹಾಗಾಗಿ ಇದು ಒಂದು ಪಾಯಿಂಟ್ ಆದರೆ, ಇನ್ನೊಂದು ನಮಗೆ ಈ ಫಿಯರ್ ಅಂತ ಏನೋ ಒಂದು ಇರುತ್ತಲ್ಲ, ಅದನ್ನು ನಾವು ಫೇಸ್ ಮಾಡಬೇಕು. ಅದನ್ನು ಫೇಸ್ ಮಾಡಿದಾಗ ಮಾತ್ರ ಅದನ್ನು ದಾಟಿ ಅಥವಾ ಮೀರಿ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ನಮಸ್ಕಾರ.